ಬಹುಮಾಡಿ ಕಟ್ಟಡಗಳೆಂದರೆ ಎಷ್ಟು ಅಂತಸ್ತಿನ ಕಟ್ಟಡ, ಅದ್ರ ಬಗ್ಗೆ ಹೇಳಿ, ಎಲ್ಲಿಂದ ಪ್ರಾರಂಭ ಆಗುತ್ತೆ? ಮತ್ತೆ ವಸತಿ ಹಾಗೂ ಕಮರ್ಷಿಯಲ್ ಅಂದರೆ ವಾಣಿಜ್ಯ ಅದು ಇನ್ಕ್ಲೂಡ್ ಆಗುತ್ತಾ, ಯಾವುದಾದ್ರು ಇದ್ರ ಒಳಪಡುತ್ತದೆ? ಮತ್ತು ನಾನು ಕೇಳೋದು, ಇಡೀ ನಮ್ಮ ರಾಜ್ಯದಲ್ಲೇ ಅತಿ ಹೆಚ್ಚಿನ ಕ ದೊಡ್ಡ ಮಾಡಿಗಳು ಬಹುಮಾಡಿಗಳು ಇರತಕ್ಕಂಥದ್ದು ಬೆಂಗಳೂರು ನಗರದಲ್ಲೇ. ಬೆಂಗಳೂರು ನಗರಿಕರು ನಾಗರಿಕರು ಅತಿ ಹೆಚ್ಚಿನ ಟ್ಯಾಕ್ಸ್ ಕಟ್ತೀವಿ ನಾವು. ಅದು ಮನೆ ಇರ್ಬೋದು, ಬಿ ಬಿ ಎಂ ಪಿದು ಇರ್ಬೋದು, ಬೇರೆ ಬೇರೆ ಟ್ಯಾಕ್ಸ್ಗಳನ್ನು ಇಡೀ ರಾಜ್ಯದಲ್ಲೇ ನನ್ನ ಪ್ರಕಾರ ಅರುವತ್ತು ಪರ್ಸೆಂಟ್ ಟ್ಯಾಕ್ಸು ಇಡೀ ರಾಜ್ಯದಲ್ಲೇ ನಮ್ಮ ರೆವಿನ್ಯೂ ಜನರೇಟ್ ಆಗೋದು ಬೆಂಗಳೂರು ನಗರದಿಂದ. ಅದರಿಂದ ಬೆಂಗಳೂರು ನಗರದವರಿಗೆ ಜಾಸ್ತಿ ಹೊರೆ ಆಗುತ್ತೆ ಅನ್ನೋದು ಒಂದು ಭಾವನೆ ಇದೆ, ಅದು ತಮಗೆ ಬಿಟ್ಟಿದ್ದದು. ಆಮೇಲೆ ತಾವು ಈ ಒಂದು ಖಾಲಿ ನಿವೇಶನ ಇರುತ್ತೆ, ಖಾಲಿ ನಿವೇಶನಕ್ಕೂ ಟ್ಯಾಕ್ಸ್ ಕಟ್ತಾರೆ, ಯೂಸರ್ ಫೀಸ್ ಅಂತ ಕೊಡ್ತೀವಿ, ಅದು ಕೂಡ ಬೆಂಗಳೂರು ನಗರದಿಂದ ಜಾಸ್ತಿ ಟ್ಯಾಕ್ಸ್ ಹೋಗ್ತಾ ಇರತಕ್ಕಂಥದ್ದು. ಅದು ಸಾಲದು ಅಂತೇಳಿ ಸೆಸ್ ಬೇರೆ ಈಗ ತಂದಿದ್ದೀರಿ. ಬಹುಶಃ ಇದ್ರ ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಬಿಡಿ ನನಗಷ್ಟೇ.
ಇನ್ನು ಗೃಹ ಮಂತ್ರಿಗಳು ಈ ಬೆಂಕಿ ಟ್ಯಾಕ್ಸ್ ಅನ್ನೋದು, ಅಂದರೆ ಫೈರ್ ಟ್ಯಾಕ್ಸ್ನ ತಂದಿದ್ದಾರೆ. ಈಗಾಗಲೇ ಬೆಂಗಳೂರಲ್ಲಿರುವಂಥ ಬಹುಮಹಡಿ ಕಟ್ಟಡಗಳ ಮಾಲೀಕರಿಗೆ ಈ ಟ್ಯಾಕ್ಸ್ ಅನ್ನೋದೇ ಒಂದು ಬೆಂಕಿ ಆಗಿದೆ. ಇವತ್ತು ಬೇರೆ ಬೇರೆ ಟ್ಯಾಕ್ಸ್ ಎಲ್ಲ ಕಟ್ಟಡಗಳ ಮೇಲೆ ಹಾಕಿ ಇವತ್ತು ಅವರು ಯಾಕೆ ನಾವು ಕನ್ನಡ ಕಟ್ಟಿರಬೇಕು ಅನ್ನೋ ಅನ್ನೋದು ಒಂದು ಪದ ಒಂದು ಪರಿಸ್ಥಿತಿ ಆಗಿದೆ. ಈಗಾಗಲೇ ನೀವು ರಿನ್ಯೂವಲ್ ಅಂದರೆ ಏನು ಬಹುಮಹಡಿ ಕಟ್ಟಡಗಳಿಗೆ ಅದು ಕಾಲ ಕಾಲಕ್ಕೆ ತಕ್ಕಂಗೆ ಅವರಲ್ಲಿರುವಂಥ ಏನು ಫೈರ್ ಪ್ರೊಟೆಕ್ಷನ್ ಸಿಸ್ಟಮ್ ಇರ್ತದೆ ಅದನ್ನೆಲ್ಲ ಅಪ್ಡೇಟ್ ಮಾಡಿ ಅದನ್ನು ರಿನ್ಯೂವಲ್ ಮಾಡಿಸ್ಬೇಕು. ಇದು ಫೈರ್ ಅಗ್ನಿಶಾಮಕ ಇಲಾಖೆಯಲ್ಲಿ ಅದರಲ್ಲೇ ಸಾಕಷ್ಟು ಅವರು ಇದು ಫೀಸ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಮತ್ತು ಬಹುಮಹಡಿ ಕಟ್ಟಡಗಳಲ್ಲಿ ನಮ್ಮ ಶರವಣ ಹೇಳ್ದಂಗೆ ಅದು ಕಮರ್ಷಿಯಲ್ ಬಿಲ್ಡಿಂಗ್ ಇರ್ಬೋದು, ಬಹುಮಹಡಿ ವಸತಿ ಸಮುಚ್ಚಯಗಳು ಇರ್ಬೋದು, ಅದರಲ್ಲಿ ಅವ್ರದ್ದೇ ಆದಂಥ ಫೈರ್ ಪ್ರೊಟೆಕ್ಷನ್ ಸಿಸ್ಟಮ್ನ ಅವರು ಅಳವಡಿಸ್ಕೊಂಡಿರ್ತಾರೆ. ಯಾಕಂದರೆ ಇವ್ರು ಬರುವಂಥ ಕಾಲಕ್ಕೆ ಅಲ್ಲಿಂದ ಅಷ್ಟು ಮೇ ಮೇಲೆ ಹತ್ತಿ ಹೋಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆಲ್ಲ ಸಿಸ್ಟಮ್ ಈಗಾಗಲೇ ನಮ್ಮಲ್ಲಿ ಕ ಇದು ವಿಧಿವಿಧಾನಗಳನ್ನ ರೂಪಿಸಿದ್ದಾರೆ. ಅದಕ್ಕೆ ತಕ್ಕಂಗೆ ಅದು ಕೊನೆಯ ಹಂತದವರೆಗೂ ಸಹ ಆ ಒಂದು ಅಗ್ನಿಯನ್ನು ತಡಿಲಿಕ್ಕೆ, ಅಗ್ನಿಯ ಅವಘಡ ಆದಾಗ ಅದನ್ನು ಯಾವ ರೀತಿ ಆರಿಸ್ಬೇಕು ಅನ್ನೋದಕ್ಕೆ ಆ ಒಳಗಡೆನೇ ಅದೆಲ್ಲ ಫೈರ್ ಪ್ರೊಟೆಕ್ಷನ್ ಸಿಸ್ಟಮ್ನ ಮಾಡಿರ್ತಾರೆ. ಈಗಾಗಲೇ ಈ ಸರ್ಚಾರ್ಜ್ಗಳು ಭಾಳ ಇದ್ದಾವೆ ಸಭಾಪತಿಗಳೇ. ನೋಡಿ, ಈಗ ಆಗಿರೋವಂಥ ಇರುವಂಥ ಸರ್ಚಾರ್ಜ್ಗಳಲ್ಲಿ ಲೈಬ್ರರಿ ಸರ್ಚಾರ್ಜ್ ಅಂತ ಮಾಡಿ ಕಲೆಕ್ಟ್ ಮಾಡ್ತಿದ್ದಾರೆ. ಅದು ಆ ಎಲ್ಲಿ ಹಣ ಖರ್ಚು ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಅದೇ ರೀತಿ ಬೆಗ್ಗರ್ ಸೆಸ್, ನಾನು ಇದ್ರ ಬಗ್ಗೆ ಒಂದು ಸಮಿತಿಯಲ್ಲೂ ಕೂಡ ಒಂದು ವಿಚಾರಣೆ ಮಾಡಿ ಆ ಬೆಗ್ಗರ್ ಸೆಸ್ಸು ಕೂಡ ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ತಿಲ್ಲ. ಈಗಾಗಲೇ ಟ್ಯಾಕ್ಸ್ ಪೋರ್ಷನ್ ಬೆಂಗಳೂರಲ್ಲಿ ಕನ್ನಡ ಮಾಲೀಕರಿಗೆ ಅತಿ ಹೆಚ್ಚು ಇರೋದ್ರಿಂದ ದಯವಿಟ್ಟು ಮತ್ತೆ ಮತ್ತೆ ಟ್ಯಾಕ್ಸ್ ಹಾಕಿ ಅವ್ರಿಗೆ ಹೊರೆ ಮಾಡಬೇಡಿ.
ಬಹುಮಾಡಿಗಳ ಕಟ್ಟಡ ಅಂತ ಹೇಳಿದಾಗ ಇದರಲ್ಲಿ ಶಾಲಾ ಕಟ್ಟಡಗಳಿಗೆ ಸ್ವಲ್ಪ ಎಕ್ಸಾಮ್ಷನ್ ಬಗ್ಗೆ ಇದ್ರ ಬಗ್ಗೆ ಮಾತಾಡಿಲ್ಲ.
ಯಾಕೆಂದರೆ ಇವತ್ತು ಶಾಲಾ ಕಟ್ಟಡಗಳಿಗೆ ಆಗ್ಬೋದು, ಇಂಡಸ್ಟ್ರಿಗಳಿಗೆ ಆಗ್ಬೋದು, ಇದು ಮಾಡತಕ್ಕಂಥ ಸಂದರ್ಭದಲ್ಲಿ ಭಾಳ ಹೊಡೆತ ಬೀಳ್ತಾ ಇದೆ. ಒಂದು ಮೊದಲು ಒಂಬತ್ತು ಮೀಟ್ರ್ ಹನ್ನೊಂದು ಮೀಟ್ರ್ ತೊಗೊಂಡು ಬಂದ್ರಿ, ಇವಾಗ ಇಪ್ಪತ್ತೊಂದು ಮೀಟ್ರಿಗೆ ಅಂತ ತಂದಿದ್ದೀರಿ ತಾವು. ತಂದರೂ ಕೂಡ ಇವತ್ತು ಭಾಳ ಕಷ್ಟ ಆಗಿದ್ದು ಫೈರಿಂದ ಫೈರ್ ಎನ್ ಒ ಸಿದು ಭಾಳ ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ. ನೀವು ಶಾಲೆ ಕಟ್ಟಡಗಳಿಗೆ ಇದನ್ನು ಎಕ್ಸಾಮ್ಷನ್ ಕೊಟ್ಕೊಂಡು ಒಂದು ವೇಳೆ ಅಕಸ್ಮಾತ್ ಬಿಲ್ ಪಾಸ್ ಆದರೆ ತಾವು ದಯಮಾಡಿ ಶಾಲಾ ಕಟ್ಟಡದ ಬಗ್ಗೆ ಮೇಲೆ ಒಂದು ಉಲ್ಲೇಖ ಮಾಡಬೇಕು. ಏಕೆ ಶಾಲಾ ಕಟ್ಟಡಗಳ ಮೇಲೆ ಜಾಸ್ತಿ ಹೊರೆ ಬೀಳ್ತದೆ ಮ- ಮಾನ್ಯ ಸಭಾಪತಿಗಳೇ. ಇವತ್ತು ತಮಗೆ ಗೊತ್ತಿದೆ, ವಿ- ವಿದ್ಯಾರ್ಥಿಗಳಿಂದ ನಾವು ದುಡ್ಡು ತಗೋಬೇಕಾಗ್ತದೆ. ಇದು ತಗೋಬೇಕು ಅಂದ್ರೆ ಕೊನೆ ಪಕ್ಷ ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳು ಖರ್ಚಾಗುತ್ತೆ. ಯಾಕೆಂದರೆ ಆ ಪೈಪು, ಅದಕ್ಕೆ ಕನೆಕ್ಷನ್ಸ್ಗಳು ಇವೆಲ್ಲ ಮಾಡಬೇಕಾದ್ರೆ ಖರ್ಚಾಗ್ತದೆ. ಇದ್ರ ಜೊತೆಗೆ ಮಾನ್ಯ ಗೃಹ ಸಚಿವರಲ್ಲಿ ಒಂದು ಮನವಿ ತಮ್ಮ ಮುಖಾಂತರ, ಈ ಹನ್ನೊಂದು ಮೀ ಇಪ್ಪತ್ತೊಂದು ಮೀಟರ್ಗಳ ಬಿಲ್ಡಿಂಗ್ಗಳಿಗೆ ತಾವು ಶಾಲಾ ಕಟ್ಟಡಗಳಿಗೆ ಎನ್ ಒ ಸಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮೂರ್ನಾಲ್ಕು ಕಡೆ ರೋಡ್ ಇರ್ಬೇಕಂತಕ್ಕಂಥ ಕಂಡೀಷನ್ಸ್ ಹಾಕಿದ್ದೀರಿ ತಾವು, ಅಂದರೆ ಫೈರಿಂದ. ಅದನ್ನು ಸ್ವಲ್ಪ ತಾವು ಎಕ್ಸಾಮ್ಷನ್ ಮಾಡಿಕೊಟ್ರೆ ಒಳ್ಳೇದು ಅಂತಕ್ಕಂಥದ್ದು ಒಂದು ಮಾತನ್ನು ಹೇಳ್ತೇನೆ. ಆದರೆ ಇದರ ಶಾಲೆ ಶಾಲೆಗಳಿಗೆ ಎಕ್ಸಾಮ್ಷನ್ ಕೊಟ್ಟರೆ ಭಾಳ ಒಳ್ಳೇದು ಅಂತಕ್ಕಂಥ ನನ್ನ ಅಭಿಪ್ರಾಯ.